ನಮಸ್ಕಾರ ಎಲ್ರಿಗೂ. ನಾನೀಗ ಸತ್ವ ಅಪಾರ್ಟ್ಮೆಂಟ್ಸ್ ಎದುರುಗಡೆ ನಿಂತ್ಕೊಂಡಿದ್ದೀನಿ. ಇದು ಮಲ್ಲಸಂದ್ರ ಭಾಗ. ಹೀಗೆ ಮುಂದೆ ಹೋದರೆ ಕುಮರನ್ಸ್ ಶಾಲೆ ಬರುತ್ತೆ. ಈ ರಸ್ತೆನ ಒಂದ್ಸಲ ಗಮನಿಸಿ ಬನ್ನಿ, ತೋರಿಸಿ. ಬನ್ನಿ. ಇದು ದಾರಿ ಉದ್ದಕ್ಕೂ ಹೀಗೆ ಇದೆ. ನಾನು ಬಹುಶಃ 2 ತಿಂಗಳ ಹಿಂದೆ ಇಲ್ಲೇ ನಿಂತು ವಿಡಿಯೋ ಮಾಡಿದ್ದೆ. ನಾನು ಮತ್ತೆ ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಈ ರಸ್ತೆ ಅತ್ತ ಗಮನ ಹರಿಸಿ ಆದಷ್ಟು ಬೇಗ ಇದನ್ನು ಸರಿಪಡಿಸಿ. ನಾನು ಮುಂದೆ ಕೂಡ ಈ ವಿಡಿಯೋನ ಮಾಡ್ತೀನಿ, ಯಾಕಂತಂದರೆ ಮುಂದೆ ಕೂಡ ತುಂಬ ಹದಗೆಟ್ಟು ಹೋಗಿದೆ ರಸ್ತೆ. ನೀವು ನಮ್ಮ ಜೊತೆಯಲ್ಲೇ ಇರಿ, ಬನ್ನಿ. ಇದು ಕನಕಪುರ ರಸ್ತೆ. ಇಲ್ಲಿಂದ ಆ ರಸ್ತೆ ಹೋಗುತ್ತೆ, ಮಲ್ಸಂದ್ರಕ್ಕೆ ಹೋಗುತ್ತೆ ಇದು. ಇದು ನೋಡಿ ಎಷ್ಟು ಭಯಾನಕವಾಗಿದೆ ನೋಡಿ, ಇದು ತೋರಿಸಿ. ಇದು ದಾರಿ ಉದ್ದಕ್ಕೂ ಹೀಗೆ ಇದೆ, ತಾವೇ ನೋಡಿದಿರಿ. ನಾನು ಮತ್ತೊಮ್ಮೆ ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ಆದಷ್ಟು ಬೇಗ ಈ ರಸ್ತೆನ ಸರಿಪಡಿಸಿ ಡಾಂಬರೀಕರಣ ಮಾಡಿ. ಧನ್ಯವಾದಗಳು.